ಸ್ನೇಹಿತರೆ ನಮಸ್ತೆ. ಇವತ್ತು ಒಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಪಶುವೈದ್ಯಾಧಿಕಾರಿಗಳ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಬಸವಣ್ಣ ಏನಿದೆ, ತಿಪಟೂರು ಅಮ್ಮ ಅಂದರೆ ತಿಪಟೂರು ಕೆಂಪಮ್ಮ ದೇವಿಗೆ ಸಂಬಂಧಪಟ್ಟಂಥ ಬಸವಣ್ಣ ಇದೆ. ಇದು ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಕಾಲು ಮುರಿದಿರ್ತದೆ ಪೆಟ್ಟಾಗಿ. ನೋಡಿ, ಅದು ನಿಮಗೆ ಕಾಣಿಸ್ತಾ ಇರ್ಬೋದು, ಕಾಲು ನೋಡಿ ಅಲ್ಲಾಡ್ತಾ ಇದೆ. ಅದು ಫ್ರ್ಯಾಕ್ಚರ್ ಆಗಿರೋ ಕಾರಣದಿಂದ ಅಲ್ಲೇ ತಿಪಟೂರಲ್ಲಿ ಶಾಪ್ ಇಟ್ಟಿರ್ತಕ್ಕಂಥ ಮಂಜುನಾಥ್ ಡಾಕ್ಟರ್ಗೆ ಕಾಲ್ ಮಾಡ್ತಾರೆ. ಅವರು ಬಂದು ಹೆಚ್ಚಿನ ಚಿಕಿತ್ಸೆನೆಲ್ಲ ಮಾಡಿ ಮುಗಿಸಿ ಆದ ನಂತರ ಅಲ್ಲಿ ಬಿಡೋಕ್ಕಾಗೋದಿಲ್ಲ, ಹಂಗಾಗಿ ಜನ ಕ್ರೈನ್ ತರಿಸ್ತಾರೆ. ಜನ ಸಮೂಹ ಏನಿದೆ ಅದು ಕ್ರೈನ್ ತರಿಸಿ ಆ ಕ್ರೈನ್ನಲ್ಲಿ ಎಲ್ಲ ಜನಗಳು ಸೇರಿ ಒಂದು ವ್ಯವಸ್ಥಿತವಾಗಿ ಒಂದು ಟ್ಯಾಕ್ಟರ್ನಲ್ಲಿ ಹಾಕ್ಕೊಂಡು ಬೇರೆ ಒಂದು ಸೇಫ್ಟಿ ಇರ್ತಕ್ಕಂಥ ಜಾಗಕ್ಕೆ ಹೋಗ್ತಾರೆ. ಇಲ್ಲಿ ಏನನ್ನು ಅಪ್ರಿಷಿಯೇಟ್ ಮಾಡಬೇಕಂತಂದರೆ, ಒಬ್ಬರು ಡಾಕ್ಟರ್ ಒಂದು ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರು ಈ ಸಮಯದಲ್ಲಿ ನೋಡಿ, ಆ ಒಂದು ರಾತ್ರಿನಲ್ಲಿ ಬಂದು ಅವ್ರ ಚಿಕಿತ್ಸೆನೆಲ್ಲ ಮಾಡಿ ಅದಕ್ಕೆ ವ್ಯವಸ್ಥಿತವಾದಂಥ ಏನು ಕ್ರಮ ತಗೋಬೇಕು ತಗೊಂಡು ಕ್ಲಿಯರ್ ಮಾಡಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರ ತಿಳಿಸ್ಕೊಡ್ತೀನಿ. ಅವರು ತುಂಬ ಆಪ್ರೇಷನ್ಸು ಎಲ್ಲ ಮಾಡಿದ್ದಾರೆ. ನಮ್ಮ ಹಸುಗೂ ಒಂದು ಮೊಳೆ ನುಂಗಿತ್ತು, ಹಸು ಹೊಟ್ಟೆನಲ್ಲಿ ಸೇರಿಬಿಟ್ಟಿತ್ತು. ಅದನ್ನು ತೆಗೆದು ಎಲ್ಲ ನೀಟಾಗಿ ರೆಡಿ ಮಾಡಿ ಇವಾಗ ಆರಾಮ್ಸೆ ಇದೆ. ಆ ವಿಡಿಯೋವೆಲ್ಲ ಮುಂದೆ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಕ್ರೈನಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ತಗೊಂಡೋಗಿ ಟ್ಯಾಕ್ಟರ್ನಲ್ಲಿ ವ್ಯವಸ್ಥಿತವಾದಂಥ ಜಾಗಕ್ಕೆ ಬಿಟ್ಟು ಅದಕ್ಕೆ ಅದರದಂಥ ಯೋಗಕ್ಷೇಮ ನೋಡಿ ಕೆಲವಾರು ದಿನಗಳ ನಂತರ, ಒಂದು 100 125 ದಿವಸದ ನಂತರ, 120 ದಿವಸದ ನಂತರ ಆ ಬಸವಣ್ಣ ಯಾವ ರೀತಿ ರೆಡಿ ಆಗ್ತದೆ ಅಂತಂದರೆ, ಆರಾಮ್ಸೆ ಈ ಮುಂಚೆ ಏನಿರ್ತದೆ ಆರಾಮ್ಸೆ ಓಡಾಡ್ಕೊಂಡು ಆ ಥರ ರೆಡಿ ಆಗ್ತದೆ. ಈಗ ನೋಡಿ, ನೀವು ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇದು ಒಂದು ಡಾಕ್ಟರ ಸೇವೆ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ಇವರು ಸೇವೆ ತುಂಬಾ ಇದೆ. ಅವರು ನಂಬರು, ಅವ್ರ ಕಾಂಟ್ಯಾಕ್ಟ್ ನಂಬರನ್ನ ಕೊಡ್ತೀನಿ. ಯಾವುದೇ ಪಶು ಸಮಸ್ಯೆಗಳಿದ್ದರೂ ದಯಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರಿಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಧನ್ಯವಾದ ಸ್ನೇಹಿತರೆ. ಇವ್ರ ಹೆಸರು ಮಂಜುನಾಥ್ ಅಂತ ಹೇಳಿ, ಡಾಕ್ಟರ್ ಮಂಜುನಾಥ್, ನೊಣವಿಕೆರೆ ವೈದ್ಯಾಧಿಕಾರಿಗಳು.